ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಮುಗಿದಿದೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಸರ್ಕಾರ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ಒಂದು ಕುಟುಂಬದ ಮೇಲೆ ಇವತ್ತು 36,000 ಸಾಲವನ್ನು ಏರಿಸಿ ಏನಿವತ್ತು ಅವರು ಈ ಒಂದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಆ ಗ್ಯಾರಂಟಿಗಳನ್ನ ತುಂಬಿಸೋ ಒಂದು ನಿಟ್ಟಿನಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ. ಇವತ್ತು ಏನು ಈ ರಾಜ್ಯದ ಜನತೆ ಮೊನ್ನೆ NDA ಅಭ್ಯರ್ಥಿಗಳಿಗೆ ಮತ ಹಾಕಿದಾರೋ ಅದರ ಒಂದು ವಿರುದ್ಧವಾಗಿ ಇವತ್ತು ಜನಗಳ ಮೇಲೆ ಇವತ್ತು ಡೀಸೆಲ್ಲು ಪೆಟ್ರೋಲ್ ಬೆಲೆ ಏರಿಕೆ ಆಗ್ತಾಯಿದೆ. ಇನ್ನು ಮುಂದೆ ಎಲ್ಲದರಲ್ಲೂ ಇವತ್ತು ಬೆಲೆ ಏರಿಕೆ ಮಾಡ್ತಕ್ಕದ್ದು ಬಿಟ್ಟರೆ ಅವರು ಬೇರೆ ಇನ್ಯಾವುದೇ ಈ ಒಂದು ಸರ್ಕಾರ ನಡೆಸಲಿಕ್ಕೆ ಅವ್ರ ಹತ್ರ ಯಾವುದೇ ಒಂದು ವಿಧಿವಿಧಾನಗಳು ಯಾವುದೂ ಇಲ್ಲ. ಅವ್ರಿಗೆ ಇವಾಗ ಇರ್ತಕ್ಕಂಥದ್ದು ಜನಗಳ ಜೋಬು ಕೈ ಹಾಕಬೇಕು, ಜನಗಳ ಜೋಬಿನಿಂದ ಒಡೆದು
ಜನ ಕೊಡು.
ಕೊಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದಾರೆ. ಈ ಒಂದು ರಾಜ್ಯದಲ್ಲಿ ಇದೇ ರೀತಿ ಏನಾದರೂ ಮುಂದುವರೆದ್ರೆ 2028 ವಿಧಾನಸಭೆ ಚುನಾವಣೆ ಬರೋ ಸಂದರ್ಭಕ್ಕೆ ನಮ್ಮ ರಾಜ್ಯದಲ್ಲಿ ಸುಮಾರು 17 ಲಕ್ಷ ಕೋಟಿ ಸಾಲ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಅವ್ರು ಹೇಳ್ದಂಗೆ there is income ಇಲ್ಲ, ಆದಾಯ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನು ಜಾಸ್ತಿ ಸಿಗೋದು? ಒಂದು ಲಿಕ್ಕರಲ್ಲಿ, ಇನ್ನೊಂದು ಡೀಸೆಲ್ ಮತ್ತು ಪೆಟ್ರೋಲಲ್ಲಿ. ಲಿಕ್ಕರ್ ಆಲ್ರೆಡಿ ಒಂದು ಜಾಸ್ತಿ ಮಾಡಿದ್ದಾರೆ ಎಲೆಕ್ಷನ್ ಆಗಿದ್ದ ತಕ್ಷಣ. ಇನ್ನು ಪೆಟ್ರೋಲ್ ಡೀಸೆಲ್ ಇನ್ನೂ ಟಚ್ ಮಾಡಿರಲಿಲ್ಲ, ಇದು ಇವಾಗ ಟಚ್ ಮಾಡಿದ್ದಾರೆ. ಇದೆಲ್ಲ ನೋಡಿಕೊಂಡು ಮತ್ತೆ ಅವರು ಹೇಳೋ ಅವರ ಪಕ್ಷದ ನಾಯಕರೇ ಹೇಳ್ತಾರೆ, ಈ 5 ಡಿಮ್ಯಾಂಡ್ಸ್ ಏನಿದೆಯೋ ಅದನ್ನು ಫಸ್ಟ್ ನಿಲ್ಲಿಸಿ ಡೆವಲಪ್ಮೆಂಟ್ಸ್ ದುಡ್ಡು ಕೊಡಿ ಅಂತ ಹೇಳ್ತಿದ್ದಾರೆ. ಇದು ಇವಾಗ ಅವ್ರಿಗೆ ಬುದ್ಧಿ ಬರ್ತಾಯಿದೆ. ಇವೇನು ಅವರೆಲ್ಲ ಮಾಡಿದ್ರು, ಬಟ್ ಅದಕ್ಕೆ ಏನು ಫಲಿತಾಂಶ ಕೊಡಲಿಲ್ಲ ಲೋಕಸಭಾ ಚುನಾವಣೆಗಳಲ್ಲಿ ಅಂತ. ಇವಾಗ ಅದನ್ನು ಅವರು ಅದು ಹೆಂಗೆ ಹಿಂದೆ ತೊಗೋಬೇಕು ಅಂತ ಏನೋ ಒಂದು ರೀಸನ್ ಕೊಟ್ಟು ಇವೆಲ್ಲ ಮಾಡಿ ಇನ್ನು ಮೋಸ್ಟ್ ನನಗೆ ತಿಳ್ಕೊಂಡು ಇನ್ನೊಂದು 2-3 ತಿಂಗಳಲ್ಲಿ ಎಲ್ಲ ಡಿಮ್ಯಾಂಡ್ಸ್ ವಾಪಸ್ ತೊಗೊಳ್ತಾರೆ ಅಂತ ನಮ್ಗನ್ಸುತ್ತೆ.
ಪ್ರಾಕ್ಟಿಕಲ್ಗೆ ಮಾಡಿಲ್ಲ ಸರ್.